ಬೇಗ ಬೊಮ್ಮ ಈಚೆ ಹಿಡ್ಕೊ. ಅಮ್ಮ ಹೆಂಗಿದೀವಮ್ಮ? ಮುಂಚೆ ಕೈಬೇಕ ಸಮಾಧಾನ ಇದೆಯಾ? ಮಾಡಿರೋಂಥ ಕೆಲಸ ಹಾಂ
ಇದೆ ಅಂತ ಹೇಳ್ತಾ ಇದ್ದೀನಲ್ಲ.
ಹೇಳ್ಬೇಕಲ್ವೇನಮ್ಮ?
ಹ್ಞೂ ಅಂತ ಹೇಳಿಲ್ವೇನಾ?
ಇನ್ನೇನಾದರೂ ಬೇರೆ ಥರ ಕಟ್ಟೊಡಿಬೇಕಾಗುತ್ತಾ?
ಹ್ಞೂ, ಏಕೆ ನಾನು ಹೇಳಿರ್ಲಿಲ್ವಾ ಇಲ್ಲಿ ಬಂದಾಗ?
ಆದರೂ ಇವು ಒಂದು ಮಾತು ಹೇಳ್ಬೇಕಲ್ವಮ್ಮ?
ಮತ್ತೆ ಪರೀಕ್ಷೆ ಮಾಡ್ತಿರೋದಾ?
ಪರೀಕ್ಷೆ ಅಂತ ನಿಮ್ಮನ್ನ ಮಾಡೋಕ್ಕಾಗುತ್ತೇನಮ್ಮ?
ಹಾ, ಹೇಳಿದ್ದೀನಲ್ವಾ ಯಾವ ರೀತಿ ಕಟ್ಟಾಕ್ಬೇಕು, ಯಾವ ರೀತಿ kattu ಬಿಡುಗಡೆ ಮಾಡಬೇಕು ಅಂತ.
ಪರೀಕ್ಷೆ ಮಾಡೋಕ್ಕಾಗುತ್ತಾ? ಹ್ಞೂ
ಆ ರೀತಿ ಶಕ್ತಿಯನ್ನು ಕೊಡು ಅಂತ ಕೇಳಿದ್ದೀನಲ್ವಾ?
ಹೌದಮ್ಮ.
ಮತ್ತೆ ಏನ್ ಕೇಳ್ತಿದೀಯಾ?
ಮುಂಚೆಗೆ ಇವಾಗ ನಿನ್ನ ಜಾಗ ಯಾವ ಥರ ಇದೆಯಮ್ಮ?
ಈಗ ಸದ್ಯಕ್ಕೆ ಸುಮಾರವಾಗಿದೆ ಅಂತ ಹೇಳಿದೆ ಅಲ್ವಾ?
ಹಾಂ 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 ಇನ್ನೂ ನಾನು ಬರಲಿಲ್ಲ ಇನ್ನೂ ಅಲ್ಲಿ ಗಂಟ.
ಬಾಲ್ಕಿ ಕೈಯಲ್ಲಿ ಹೇಳ್ಸಿರ್ಲಿಲ್ವಾ? ಹಾ, ಬಂದು ನೋಡ್ಬೇಕಲ್ಲ ಅಲ್ಲಿ.
ಹಾಂ ಹೌದಮ್ಮ, ಬರಬೇಕಲ್ವಾ?
ಈಗ ನನ್ನ ಅಕ್ಕನ ಹತ್ರ ವಾಗ್ದಾನ ತಗೊಂಡು ಯಾವಾಗ ಬರೋದಕ್ಕೆ ರೆಡಿ ಇದೆಯಾ?
ಹಾಂ
ನಾನು ಅವತ್ತು ಪೂಜೆಗೆ ನಾನು ಕಾಯ್ತಾ ಇರ್ತೀನಿ.
ಹಾಂ ಹಾಂ ಹಾಂ
ಆದರೆ ನೀನು ಮಾತು ಕೊಟ್ಟಂಗೆ ನನ್ನ ಹತ್ರ ಮಾತು ಉಳಿಸ್ಕೋಬೇಕು.
ಹಾಂ ಇವು
ಯಾವುದೇ ಥರ ಅಡೆತಡೆ ಆಗಿರಬಾರ್ದು ಮತ್ತೆ.
ಹ್ಞೂ
ಆ ರೀತಿನಲ್ಲಿ ಶಕ್ತಿಯನ್ನು ತುಂಬಿ ಕಳಿಸಿರ್ಬೇಕು.
ಹಾಂ ಹಾಂ
ಇನ್ನೇನು ಮಗನೇ ಕೇಳೋದಿದ್ರೆ ಕೇಳು.
ಹ್ಞೂ ಜಾಗದ ಸಮಸ್ಯೆ ಇವಾಗ ಅಮ್ಮನ್ನ ತಗೊಂಬಂದು ಇವಾಗ ಬೇರೆ ಕಡೆ ನಾವು ನಿಲ್ಲಿಸಬಹುದಾ?
ನನ್ನ ಅಕ್ಕ ಯಾವ ಸನ್ನಿಧಿನಲ್ಲಿ ತೋರಿಸ್ಲಿ ಅಂತ ನಾನು ಇದು ಬಾಲ್ಕನ ಬಾಲ್ಕಿಗೂ ಹೇಳಿದ್ದೀನಿ.
ಹ್ಞೂ ಹ್ಞೂ
ನನ್ನ ಸನ್ನಿಧಿ ಇಲ್ಲೇ ಅಂತಲ್ಲ, ನೀನು ಎಲ್ಲಾದ್ರೂ ನನ್ನ ಅಮ್ಮ ಅಂತ ಕಲ್ಲಿಟ್ಟು ಪೂಜೆ ಮಾಡಿದ್ರು ನಾನು ಅಲ್ಲಿ ಬಂದು ಶರಣಾಗಿರ್ತೀನಿ ಅಂತ.
ಹ್ಞೂ ಹ್ಞೂ ಹ್ಞೂ
ನೀನು ನನ್ನ ಅಕ್ಕ ಎಲ್ಲಿ ತೋರಿಸ್ತಾಳ, ನೀನು ತಂಗಿ ಇಲ್ಲಿ ಜೀವನವನ್ನು ಮಾಡೋ ಈ ಬಾಲ್ಕನ ಹತ್ರ ಅಂದ್ರೆ ಅಲ್ಲೇ ಹೋಗಿ ಮಾಡ್ತಾ ಇರ್ತೀನಿ ಅಂತ ಹೇಳಿದ್ದೀನಲ್ಲ.
ಹ್ಞೂ
ಭಕ್ತನ್ನ ನಾನು ಕರೆ ತೆಗೆದುಕೊಂತೀನಿ.
ಹಾಂ ಹ್ಞೂ ಹ್ಞೂ
ನಾನು ಮಾತು ಕೊಟ್ಟಿದ್ದೀನಲ್ಲ, ಅದೇ ಮಾತಿನಂತೆ ಇರ್ತೀನಿ.
ಹಾಂ
ಅದೇ ಮಾತಿನಲ್ಲಿ ನೀವು ನಡ್ಸಿಕೊಡ್ರೆ.
ಹಾಂ
ಏನಾದ್ರೂ ಇದೆಯಾ ಕೇಳೋದು? ಕೇಳ್ತಾ ಇರೋ ಬೇಗ ಬೇಗ.
ಅಮ್ಮ ಅಲ್ಲಿ ಯಾವ ಥರ ಕಟ್ಟಾಕಿರೋದು?
ಯಾವ ತರ ಹಾಕಿ
ಏನರಲ್ಲಿ ಯಾವ ಥರ ಕಟ್ಟಾಕಿದಾರಮ್ಮ?
ಅವರು ಹಾಕಿರೋದ್ರಲ್ಲಿ ಹಸ್ತಬಂಧನದಲ್ಲಿ ಹಾಕಿದ್ದಾರೆ, ಕಾಯಿನಲ್ಲಿ ಹಾಕಿದ್ದಾರೆ, ದಾರದಲ್ಲಿ ಹಾಕಿದ್ದಾರೆ, ಪಂಚಾಮೃತದಲ್ಲಿ ಹಾಕಿದ್ದಾರೆ, ಅಚ್ಚತ್ರಗಳಲ್ಲಿ ಹಾಕಿದ್ದಾರೆ, ಇಷ್ಟರಲ್ಲೇ ಹಾಕಿದ್ದಾರೆ.
ಹಾಂ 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 ಹಾಂ
ಒಬ್ಬೊಬ್ಬರು ಒಂದೊಂದು ರೀತಿನಲ್ಲಿ ಹಾಕಿದ್ದಾರೆ, ನಾನಾನ್ ರೀತಿನಲ್ಲಿ ಹಾಕಿದ್ದಾರೆ.
ಹಾಂ ಹಾಂ
ಅದು ಯಾವ ರೀತಿನಲ್ಲಿ ಅಂತ ನೀನು ಅದಕ್ಕೆ ಕೇಳಿದ್ದು, ನನ್ನ ಅಕ್ಕನ ಹರಿದು ನೋಡು ಅಂತ.
ಹ್ಞೂ ಅರ್ಥ ಆಯ್ತಮ್ಮ.
ಅರ್ಥ ಆಯ್ತಾ ಮಗನೇ? ಆ ಕಟ್ಟುಗಳಲ್ಲಿ ನಾನು ಒಡೆದಷ್ಟು ತಕ್ಕ ಮಟ್ಟಿಗೆ ನಾನು ಹೊಡೆದುಕೊಂಡಿದ್ದೀನಿ.
ಹಾಂ
ಅಷ್ಟು ಶಕ್ತಿ ಸಾಲದ ಇದ್ದಿದ್ದಕ್ಕಾಗಿ ನನ್ನ ಅಕ್ಕನ ಹತ್ರ ಬಂದಿರೋದು.
ಹ್ಞೂ ಅರ್ಥ ಆಯ್ತಮ್ಮ, ಅರ್ಥ ಆಯ್ತಮ್ಮ.
ಅರ್ಥ ಆಗ್ತಿದೆಯಲ್ಲ ನಾನು ಹೇಳ್ತಿರೋದು? ಅದಕ್ಕಾಗಿ ನನ್ನ ಅಕ್ಕನ ಕರೆದುಕೊಂಡು ಬಂದು ಆ ಇರೋ ಕಟ್ಟುಗಳನ್ನ ಬಿಡುಗಡೆ ಮಾಡಿ ಅವ್ರಿಗೆ ಶಕ್ತಿವಂತರಾಗಿ ತೋರಿಸಿ ಅವರು ಜೀವನವನ್ನು ಮುಂದೆ ಚೆನ್ನಾಗಿರ್ಬೇಕು.
ಹ್ಞೂ ಹ್ಞೂ
ಈಗ ನನ್ನ ಸೇವೆ ಮಾಡಿದಷ್ಟು ನೆಲಪಾಲಾಗಿದ್ದಾರೆ ಹೊರತು ಮೇಲಕ್ಕೆ ಎತ್ತಿಲ್ಲ.
ಹ್ಞೂ ಹಾಂ
ಆ ರೀತಿನಲ್ಲಿ ಮಾಡಿಕೊಡ್ಬೇಕಂತ ನಾನು ನಿಮ್ಮ ಹತ್ರ ಬಂದಿದ್ದು ಅಲ್ವಾ ಮಗನೇ?
ಹಾಂ ಹೌದಮ್ಮ, ಹೌದಮ್ಮ.
ಇದೇ ಮಾತು ನಾನು ಹೇಳಿದ್ದೆ ಇಲ್ವಾ?
ಅಂದರೆ ಇವಾಗ ಅಲ್ಲಮ್ಮ, ಇವಾಗ ನೆಲಕ್ಕೆ ಹಚ್ಕೊಂಡಂಥ ಒಂದು ಇದು ನೀವೆಲ್ಲ ಅಕ್ಕ ತಂಗಿದಿರಲ್ಲ ಇದ್ರಲ್ಲ, ಅದು ಹೆಂಗಮ್ಮ ಬಿಟ್ಕೊಂಡು ಕೊಟ್ರೆ ಆ ಟೈಮಲ್ಲಿ?
ಅದೇ ಮಾತಿನಲ್ಲಿ ಇದೀನೀಗ. ಆ ಸಮಯದಲ್ಲೇ ನನಗೆ kattu ಬಿಡುಗಡೆ ಆಗ್ಲಿಲ್ಲ ಅಂತ ಹೇಳ್ತಾ ಇದ್ದೀನಲ್ವಾ ಮಗನೇ?
ಹ್ಞೂ
ಆ kattu ನಾನು ಹೊಡೆದಿದ್ದಿದ್ರೆ ಇಲ್ಲಿವರೆಗೂ ಬರ್ತಾ ಇರ್ಲಿಲ್ಲ ಅಂತಾನು ಹೇಳಿದ್ದೆ ಅಲ್ವಾ?
ಹ್ಞೂ ಹ್ಞೂ
ಅದಕ್ಕಾಗಿ ಅಲ್ವಾ ಇಲ್ಲಿ ಶಕ್ತಿವಂತಳಾಗಿ ನನ್ನ ಅಕ್ಕ ಇದ್ದಾಳೆ ಅಂತ ಬಂದಿದ್ದು.
ಹೌದಮ್ಮ.
ಆ ಶಕ್ತಿಯನ್ನು ಬಿಡುಗಡೆ ಮಾಡಿಕೊಡ್ತಾಳೆ ಅಂತಾನೆ ಬಂದಿರೋದು.
ಹ್ಞೂ
ತನ್ನ ವಾಸ ಮಾಡೋ ಅಂತ ಜಾಗದಲ್ಲೇ ತೋರ್ಸ್ಲಿ, ಇಲ್ಲ ಎಲ್ಲಾದ್ರೂ ತೋರ್ಸ್ಲಿ ನನ್ನ ಅಕ್ಕ, ಅಲ್ಲಿ ಹೋಗಿ ನಾನು ಸೇರ್ತೀನಿ.
ಹಾಂ ಹಾಂ ಹ್ಞೂ ಸರಿನಮ್ಮ, ಆಯ್ತಮ್ಮ.
ಆಗ್ಬೋದಾ ಮಗನೇ? ನೀವು ಈಗ ಯಾವ ಸಮಯಕ್ಕೆ ನನ್ನ ಅಕ್ಕನ ಕರೆದುಕೊಂಡು ಬರ್ತೀರಾ ಅನ್ನೋದನ್ನ ಅವ್ರಿಗೆ ತಿಳಿಸಿಕೊಟ್ಟಿರ್ರಿ.
ಸರಿಯಮ್ಮ, ಆಯ್ತಮ್ಮ.
ಇನ್ನೇನಾದ್ರೂ ಇದೆಯಾ ಮಗನೇ?
ಸದ್ಯಕ್ಕಿನ್ನೇನು ಇಲ್ಲಮ್ಮ.
ಹೋಗಿ ಬರೋಣ ನಾನು.
ಹಾಂ ಸರಿಯಮ್ಮ, ಆಯಿತು. ಏನು ಏನಾಗ್ತಾಯಿದೆ ಯಾಕೋ ಬಾಡಿ? ಹ್ಞೂ ಫ್ರೀ ಇದೆಯಾ? ಮುಂಚೆ ಥರ ಏನು ಕಷ್ಟ ಅನ್ನಿಸ್ತಾ ಇಲ್ವಾ?
ಈಗೇನು ಅಷ್ಟು ಅನ್ಸಲ್ಲ, ಈಗ ಆರಾಮಾಗಿದ್ದೀನಿ.
ಹಾಂ, ಇವಾಗ ಆರಾಮಿದ್ದೀರಾ? ಮುಂಚೆ ತುಂಬ ಕಷ್ಟ ಆಗೋದಲ್ವಾ ಅಮ್ಮ ಬಂದು ಹೋದಾಗ?
ಅಮ್ಮ ಬಂದೋದಾಗ 1 ಅವರ್ ಆದರೂ ಕಷ್ಟ ಆಗ್ತಿತ್ತ, ಈಗೇನಿಲ್ಲ
ಹಾಂ, ಈಗ ನಾರ್ಮಲ್ ಆಗಿದ್ದೀರಾ. ಮನೆಗೆ ಒಂದು ಸ್ವಲ್ಪ ನೆಮ್ಮದಿನೂ ಇದೆಯಾ?
ಇದೆ.
ಖುಷಿ ಇದೆಯಾ?
ಹ್ಞೂ
ಅಂದರೆ ಯಾವ ರೂಪದಲ್ಲಿ ಬರ್ತೀನಿ ಅಂತ, ಅಂದರೆ ಯಾವ ಅಮ್ಮ ಹೆಸರು ಹೇಳಿ, ಇದು ನೆಲೆಗೊಂಡಿರುವಂಥ ದೇವಸ್ಥಾನ ಅದು?
ಅಮ್ಮ. ಅದು ನೆಲ್ಗೊಂಡಿರೋ ದೇವಸ್ಥಾನ ಬಂದು ಗಂಗಮ್ಮ ದೇವಸ್ಥಾನ.
ಹಾಂ
ಅಲ್ಲಿ ನಾನು ಪೂಜೆ ಮಾಡೋಕ್ಕೆ ಹೋಗಿದ್ದಿದ್ದು. ಆಗ ನಾಗಮ್ಮ ದೇವರು ಬಂದು ವಶ ಆಗಿದ್ದು.
ಹಾಂ. ಅಂದರೆ ನಾಗಮ್ಮನೇ ಬಂತು ಅಂತ ನಿಮ್ಗೆ ಯಾವ ಥರ ಗೊತ್ತಾಯ್ತದು?
ನಾಗಮ್ಮನೇ ಬಂತು ಅಂತಂದರೆ ಅದು ನನಗೆ ತೋರಿಸ್ಕೊಡ್ತಿತ್ತು, ಈ ರೀತಿನಲ್ಲಿ ಬರ್ತಾಯಿದ್ದೀನಿ, ಈ ರೀತಿ ಕಾಣಿಸ್ತಾ ಇದ್ದೀನಿ ಅಂತ ತೋರಿಸ್ತಾ ಇತ್ತು ನನಗೆ.
ಹ್ಞೂ. ಹಾಂ ಹಾಂ. ಅಂದರೆ ಮನೇಲೇನೋ ಸರ್ಪ ಸಂಚಾರ ಎಲ್ಲ ಇತ್ತು ಅಂತ ಹೇಳಿದ್ರು ಮನೆಯಲ್ಲಿ.
ಹಾಂ, ಆ ರೀತಿನಲ್ಲಿ ಕಾಣಿಸ್ತಿತ್ತು.
ಹಾಂ
ನಾನು ಎಲ್ಲಾದರೂ ಹೋಗಲಿ, ಇಲ್ಲ ಮನೆ ಹತ್ರ ನಾನಿರೋ ಜಾಗದಲ್ಲಾಗಲಿ, ಇಲ್ಲ ನಾನು ತೋಟದ ಹತ್ರ ಹೋಗ್ದಾಗೆಲ್ಲ ಕಾಣಿಸ್ತಿತ್ತು.
ಹಾಂ ಹಾಂ.
ಆ ರೀತಿನಲ್ಲಿ ಸರ್ಪ.
ಮದುವೆಗೆ ಮುಂಚೆನಾ?
ಇಲ್ಲ, ಮದುವೆ ಆದಮೇಲೆ.
ಮದುವೆ ಆದಮೇಲೆ ಸ್ಟಾರ್ಟ್ ಆಗಿತ್ತು. ಮನೆಯಾಗ್ನವರೆಲ್ಲ ಒಪ್ಪಿಗೆ ಕೊಟ್ರಾ ಮಾಡೋಕೆ?
ಹ್ಞೂ, ಮನೇಲೆಲ್ಲ ಒಪ್ಪಿಗೆ ಇತ್ತು.
ಹಾಂ
ಮನೇಲಿ ಒಪ್ಪಿಗೆ ಆದಮೇಲೆ ಪೂಜೆ ಮಾಡಿದ್ದು ನಾನು.
ಹಾಂ. ಮನೆಯಾಗ್ನವರೆಲ್ಲ ತುಂಬ ನಂಬ್ಕೊಂಡು ಅಮ್ಮನ
ಹಾಂ, ಎಲ್ಲರೂ ಅಮ್ಮನ ಸನ್ನಿಧಿನಲ್ಲೇ ಇರ್ತೀವಿ ಅವತ್ತು ಒಂದಿನ ಪೂಜೆ ಮಾಡ್ತೀವಿ.
ಹಾಂ ಹಾಂ. ಇದು ಅಮ್ಮ ಬಂದು ಇಲ್ಲೇನಂದರೆ ಇವರು ನಾಗಮ್ಮ ಅಂತ ಹೇಳ್ತಿದ್ದಾರೆ. ಅಲ್ಲಿ ಇವ್ರು ಫಸ್ಟ್ ಇಲ್ಲಿ ಬಂದು ಚೆಕ್ ಮಾಡಿದಾಗ ಒಂದು ನಾಗಮ್ಮನ ಸಮಸ್ಯೆ ಆಯಿತು. ಆವಾಗ ನಾವು ಇದ್ಕೊಂಡು ಅಲ್ಲಿ ಯಾವ ಥರ ಏನು ಅಂತೆಲ್ಲ ಚೆಕ್ ಮಾಡಿದ್ದಾದಮೇಲೆ ಅಮ್ಮನೊಂದು ಪ್ರಶ್ನೆ ಇಕ್ಕಿ ನೋಡಿದಾಗ ಆ ಒಂದು ದೇವಸ್ಥಾನದಲ್ಲಿ ಒಂದು ದಿಗ್ಬಂಧನ ಥರ ಒಂದು ಕೆಟ್ಟದಾಗಿ ಇದು ಮಾಡಿ ಅಲ್ಲಿ ಇವರು ಒಂದು ಅಲ್ಲಿ ಹೋಗ್ತಿದ್ದಂಗೆ ಒಂಥರ ಮನೆಯಲ್ಲಿ ಇದ್ಕಿದ್ದಂಗೆ ಗಲಾಟೆಗಳು ಆ ಥರ ಈ ಥರ ಒಂದು ಸಮಸ್ಯೆ ಅನ್ನೋದು ಕ್ರಿಯೇಟ್ ಆಗ್ತಾಯಿದೆ. ಅಂದರೆ ಒಂದೊಂದು ಟೈಮ್ ಪಾಪ ತಿನ್ನೋಕ್ಕೂ ಕಷ್ಟ ಅಂತ ಹೇಳ್ಕೊಂಡಿದ್ದಾರೆ. ಅಷ್ಟೊಂದು ಸಮಸ್ಯೆ ದುಡಿತಿದ್ದಾರೆ, ದುಡಿಯೋದಕ್ಕೇನು ಸಮಸ್ಯೆ ಇಲ್ಲ ಸರ್, ಚೆನ್ನಾಗಿ ದುಡ್ಕೊಂಡು ಇದು ಮಾಡ್ಕೊಂಡು ಚೆನ್ನಾಗಿದ್ದಾರೆ. ಆದರೂ ತುಂಬ ಕಷ್ಟವಾಗಿತ್ತು. ಇವಾಗ ಅಮ್ಮ ಹೇಳಿರೋ ಒಂದು ಪ್ರಶ್ನೆ ಥರ ಅಲ್ಲಿ ಹೋಗ್ಬಿಟ್ಟು ನಾನು ದೇವಸ್ಥಾನ ಹತ್ರ ಹೋಗಿ ಅಮ್ಮನ ಕರ್ಕೊಂಡು ಹೋಗ್ಬಿಟ್ಟು ಒಂದು ಕಟ್ಟನ್ನೋದು ಹೊಡೆದು ನೆಕ್ಸ್ಟ್ ಎಪಿಸೋಡಲ್ಲಿ ಇದ್ರ ಬಗ್ಗೆ ನಾನು ವಿವರಣೆ ಕೊಟ್ಟು ಮಾತಾಡ್ತೀನಿ.
ಓಕೆ, ನಮಸ್ಕಾರ.
ನಮಸ್ತೆ ಸರ್.